ವರುಣನ ಆರ್ಭಟಕ್ಕೆ ಸಿಸಿಬಿ ಕಚೇರಿಯೂ ಕೂಡ ತತ್ತರಿಸಿ ಹೋಗಿದೆ. ಕಚೇರಿಯ ಒಳಗಡೆ ನೀರು ತುಂಬಿದ್ದು, ಇನ್ನು ಕೆಲ ದಾಖಲೆಗಳು ಕೂಡ ನೀರು ಪಾಲಾಗಿದೆ. ರಾತ್ರಿ ಪೂರ್ತಿ ಕಚೇರಿಯ ಸಿಬ್ಬಂದಿ ಜಾಗರಣೆ ಮಾಡುವಂತಾಗಿದೆ. ಕಚೇರಿಯ ಆವರಣ ಕೆರೆಯಂತಾಗಿದೆ. ಸಿಸಿಬಿ ಕಚೇರಿಯಲ್ಲಿನ ಸ್ಥಿತಿಯನ್ನ ನಮ್ಮ ಪ್ರತಿನಿಧಿ ಅಜಯ್ ತೋರಿಸಿದ್ದಾರೆ, ಬನ್ನಿ ನೋಡೋಣ.
ಬೆಂಗಳೂರಿನಲ್ಲಿ ಸುರಿದಂಥ ಭಾರಿ ಮಳೆಯಿಂದಾಗಿ ಸಾಕಷ್ಟು ನಗರಗಳು ಕೂಡ ಜಲಾವೃತ ಆಗಿದೆ. ಇದೇ ರೀತಿಯಾಗಿ ಬೆಂಗಳೂರಿನ ಸಿ ಸಿ ಬಿ ಕಚೇರಿಯಲ್ಲಿ ಕೂಡ ಆಲ್ಮೋಸ್ಟ್ ಅಲ್ಲಿರುವಂಥ ಎಂಟು ರೂಮ್ಗಳಿಗೆ ನೀರು ಕೂಡ ಹೋಗಿದೆ. ಅದ್ರ ಜೊತೆಗೆ ಕೆಲವೊಂದಷ್ಟು ದಾಖಲೆಗಳು ಕೂಡ ನೀರು ಪಾಲಾಗಿದೆ ಅನ್ನೋದು ಕೂಡ ಸ್ಪಷ್ಟವಾಗಿ ವಿಜುವಲ್ಸ್ ಅಲ್ಲಿ ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ಸಿ ಸಿ ಬಿಯ ಕಚೇರಿ ಮುಂಭಾಗದಲ್ಲಿ ನೋಡಬಹುದು ಯಾವ ರೀತಿಯಾಗಿ ಆವರಣದಲ್ಲಿ ಸಾಕಷ್ಟು ವಾಹನಗಳು ಕೂಡ ಕೆಲವೊಂದಷ್ಟು ಅಧಿಕಾರಿಗಳಿಗೆ ಸೇರಿದಂಥ ವಾಹನಗಳಾಗಿರ್ಬೋದು, ಜೊತೆಗೆ ಕೆಲವೊಂದಷ್ಟು ಸೀಸ್ ಮಾಡಿರುವಂಥ ವಾಹನ ವಾಹನಗಳು ಕೂಡ ಇದೆ. ಕಾರು ಸೇರಿದಂತೆ ಟೂ ವೀಲರ್ ಏನಿದೆ ಎಲ್ಲವನ್ನೂ ಕೂಡ ಒಂದು ಪಾರ್ಕಿಂಗಲ್ಲಿ ಮಾಡಲಾಗಿತ್ತು. ಅಲ್ಲೆಲ್ಲವೂ ಕೂಡ ಆಲ್ಮೋಸ್ಟ್ ಇವತ್ತು ನಾಲ್ಕು ಅಡಿವರೆಗೂ ನೀರಿತ್ತು. ಈಗ ಸ್ವಲ್ಪ ಮಟ್ಟಿಗೆ ನೀರು ಕೂಡ ಕಡಿಮೆ ಆಗಿದೆ. ಯಾಕಂದರೆ ಪಾರ್ಕಿಂಗ್ ವ್ಯವಸ್ಥೆ ಇದ್ರೂ ಕೂಡ ಇಲ್ಲಿ ನೋಡ್ತಾ ಇರ್ಬೋದು, ಎಡಭಾಗದಲ್ಲಿ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಅಲ್ಲಿ ಕೂಡ ಒಂದು ಶೆಡ್ಡನ್ನು ಹೊಡೆದು ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಅಲ್ಲಿ ಯಾವುದೇ ರೀತಿಯಾದಂಥ ಸೇಫ್ಟಿ ಇರಲಿಲ್ಲ. ಆಲ್ಮೋಸ್ಟ್ ಕಸದ ರಾಶಿಯಿಂದ ಸಂಪೂರ್ಣವಾಗಿ ಸಿ ಸಿ ಬಿಯ ಪಾರ್ಕಿಂಗು ಕೂಡ ವ್ಯವಸ್ಥೆ ಅವ್ಯವಸ್ಥೆ ಆಗಿರುವಂಥದ್ದು. ಹೀಗಾಗಿ ನಿನ್ನೆ ಸುರಿದಂಥ ಭಾರಿ ಮಳೆಯಿಂದಾಗಿ ಎಂಟು ಗಂಟೆಗಳ ಕಾಲ ನಿರಂತರವಾಗಿ ಸುರಿದಂಥ ಮಳೆಯಿಂದಾಗಿ ಸಂಪೂರ್ಣವಾಗಿ ಸಿ ಸಿ ಬಿ ಕಚೇರಿ ಆವರಣ ಜಲಾವೃತ ಆಗಿದೆ. ಅದೇ ರೀತಿಯಾಗಿ ಸಿ ಸಿ ಬಿಯ ಒಳಗಡೆ ಇರುವಂಥ ಕಚೇರಿಗಳಲ್ಲೂ, ಅದರಲ್ಲೂ ಕೂಡ ಗ್ರೌಂಡ್ ಫ್ಲೋರಲ್ಲಿ ಇರುವಂಥ ಕಚೇರಿಗಳಿಗೆ ನೀರು ನುಗ್ಗಿತ್ತು. ಅದ್ರ ಜೊತೆಗೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ, ಇಲ್ಲಿ ಓವರ್ಫ್ಲೋ ಆಗ್ತಾ ಇದೆ ರೋಡ್ನಲ್ಲಿ. ಕಚೇರಿಯ ಮುಂಭಾಗದಲ್ಲಿ ತೋರಿಸ್ತಾ ಇರ್ತೀವಿ ನೋಡಿ, ಈ ಒಂದು ಒಂದು ಕಚೇರಿಯ ಮುಂಭಾಗದ ರಸ್ತೆ ಏನಿದೆ, ಈ ರಸ್ತೆಯಲ್ಲಿರುವಂಥ ಎಲ್ಲ ನೀರು, ಅಂದರೆ ಚರಂಡಿ ನೀರು ಕೂಡ ಅಲ್ಲಿ ಓವರ್ಫ್ಲೋ ಕೂಡ ಆಗ್ತಾ ಇದೆ. ಚರಂಡಿಯ ಒಂದು ಚೇಂಬರ್ ನೀರೇನಿದೆ ಅದು ಕೂಡ ಮಿಕ್ಸ್ ಆಗಿ ಮಳೆ ನೀರಿನಿಂದಾಗಿ ಸಿ ಸಿ ಬಿಯ ಕಚೇರಿಗೆ ನೀರು ಕೂಡ ನುಗ್ಗಿತ್ತು. ಹೀಗಾಗಿ ಸಿ ಸಿ ಬಿಯ ಕೆಳ ಮಡಿ ಮಹಡಿಯಲ್ಲಿರುವಂಥ ಒನ್ ಟು ಎಂಟು ಆಫೀಸ್ ಏನಿದೆ ಅದರಲ್ಲಿ ಕೆಲವೊಂದಷ್ಟು ದಾಖಲೆಗಳು ಸೇರಿದಂತೆ ಪೀಠೋಪಕರಣಗಳು ಕೂಡ ಇತ್ತು. ಅಲ್ಲಿ ಇರುವಂಥ ಎಲ್ಲ ಪೀಠೋಪಕರಣ ಆಗಿರ್ಬೋದು, ಜೊತೆಗೆ ದಾಖಲೆಗಳಾಗಿರ್ಬೋದು, ಎಲ್ಲವೂ ಕೂಡ ನೀರಿಗೆ ಮುಳುಗಡೆ ಆಗಿದೆ. ಜೊತೆಗೆ ಕೆಲವೊಂದಷ್ಟು ದಾಖಲೆಗಳು ಕೂಡ ನೀರಿಗೆ ಒಂದು ಆಹುತಿ ಆಗಿರುವಂಥದ್ದು ಅಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಯಾಕಂದ್ರೆ ಈ ಒಂದು ಸಿ ಸಿ ಬಿ ಕಚೇರಿ ಕಳೆದ ಒಂದು ಒಂದೂವರೆ ವರ್ಷದ ಹಿಂದೆ ಅಷ್ಟೇ ಈ ಒಂದು ಒಂದು ಬಿಲ್ಡಿಂಗಿಗೆ ಒಂದು ಇಲ್ಲಿ ವರ್ಗಾವಣೆ ಆಗಿತ್ತು, ಅಂದ್ರೆ ಕಚೇರಿ. ಯಾಕಂದ್ರೆ ಚಾಮರಾಜಪೇಟೆಯಲ್ಲಿ ಇರುವಂಥ ಗೂಡ್ಶೆಡ್ ರೋಡಲ್ಲಿ ಇರುವಂಥ ಸಿ ಸಿ ಬಿ ಕಚೇರಿ ಆಲ್ಮೋಸ್ಟ್ ಹಳೆ ಬಿಲ್ಡಿಂಗ್ ಆಗಿತ್ತು. ಶೀತಲ ಅವ್ಯವಸ್ಥೆಯಿಂದ ಆ ಒಂದು ಕಟ್ಟಡವನ್ನು ಕ್ಲೋಸ್ ಮಾಡಿಕೊಂಡು ನಂತರ ಸಿ ಸಿ ಬಿ ಇಲ್ಲಿಗೆ ತನ್ನ ಕಚೇರಿನ ಶಿಫ್ಟ್ ಮಾಡಿಕೊಡ್ಲಾಗಿತ್ತು. ಬರೋಬ್ಬರಿ ಈ ಒಂದು ಕಚೇರಿಗೆ ತಿಂಗಳಾದ್ರೆ ಲಕ್ಷಾಂತರ ರೂಪಾಯಿ ಬಾಡಿಗೆಯನ್ನು ಕಟ್ತಾರೆ. ಆದರೂ ಕೂಡ ಇಲ್ಲಿ ಬೇಕಾದಂಥ ಒಂದು ವ್ಯವಸ್ಥೆ ಏನಿದೆ ಅದು ಯಾವುದು ಕೂಡ ಕಲ್ಪ ಕಲ್ಪಿಸ್ಕೊಟ್ಟಿಲ್ಲ. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಬಾಡಿಗೆ ಕೊಟ್ರ ಕೊಟ್ಟರು ಕೂಡ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ನೀರಿನ ಜೊತೆಗೆ ಈ ಸಿ ಸಿ ಬಿ ಕಚೇರಿಯಲ್ಲಿ ಇರುವಂಥ ನೆಲಮಹಡಿಯಲ್ಲಿ ಕೂಡ ಸಾಕಷ್ಟು ನೀರು ಕೂಡ ಇನ್ನೂ ಕೂಡ ತುಂಬಿದೆ. ನೀರನ್ನ ಹೊರ ಹಾಕುವಂಥ ಕೆಲಸವನ್ನ ಸಿ ಸಿ ಬಿ ಅಧಿಕಾರಿಗಳು ಸೇರಿದಂತೆ ಕೆಲವೊಂದಷ್ಟು ಬಿ ಬಿ ಎಂ ಪಿ ಸಿಬ್ಬಂದಿಗಳು ಕೂಡ ಬಂದು ನೀರನ್ನ ಹೊರ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನೀರನ್ನ ಸಂಪೂರ್ಣವಾಗಿ ಹೊರ ಹಾಕೋದಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಯಾವುದೇ ರೀತಿಯಾದಂಥ ನೀರನ್ನ ಹೊರಗೆ ಹಾಕಬೇಕಾದ್ರೆ ಕೆಲವೊಂದಷ್ಟು ಸಿದ್ಧತೆನೆ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಯಾವುದು ಕೂಡ ನೀರನ್ನ ಹೋಗೋದಕ್ಕೆ ಸರಾಗವಾಗಿ ಹೋಗೋದಕ್ಕೆ ಯಾವುದೇ ಒಂದು ಕೆಲಸಗಳು ಕೂಡ ಆಗಿಲ್ಲ. ಯಾಕಂದ್ರೆ ಇಲ್ಲಿರುವಂಥ ನೀರಿನ ಅವಸ್ಥೆ ನೋಡಿದ್ರೆ ಗೊತ್ತಾಗುತ್ತೆ, ಚೇಂಬರ್ ನೀರು ಸೇರಿದಂತೆ ಮಳೆಯ ನೀರು ಸೇರಿದಂತೆ ಎಲ್ಲವೂ ಕೂಡ ಮಿಕ್ಸ್ ಆಗಿ ಕಚೇರಿ ಸೇರಿದಂತೆ ರೋಡ್ನಲ್ಲಿ ಕೂಡ ಸಾಕಷ್ಟು ನೀರುಗಳು ಕೂಡ ನಿಂತಿರೋದ್ರಿಂದ ಸಿಬ್ಬಂದಿಗಳು ಸೇರಿದಂತೆ ವಾಹನ ಸವಾರರು ಕೂಡ ಎತ್ ಅತಿ ಹೆಚ್ಚಾಗಿ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಹೀಗಾಗಿ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯಾಗಿ ಮಳೆಗಳು ಬಂದರೆ ಇದೇ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಇನ್ನಾದರೂ ಕೂಡ ಸರ್ಕಾರ ಅಥವಾ ಬಿ ಬಿ ಎಂ ಪಿ ಅಧಿಕಾರಿಗಳು ಮುಂಜಾಗ್ರತವನ್ನು ವಹಿಸಿಕೊಳ್ಬೇಕಾಗುತ್ತೆ. ನೀರಿನ ಮಟ್ಟವನ್ನು ತಗ್ಗಿಸೋದಕ್ಕೆ ಬೇಕಾದಂಥ ಎಲ್ಲ ರೀತಿಯಾದಂಥ ಸಿದ್ಧತೆನ ಮಾಡ್ಕೊಳ್ಳಬೇಕಾಗುತ್ತೆ. ಇಲ್ಲಾಂದ್ರೆ ಇದೇ ರೀತಿಯಾದಂಥ ಪರಿಸ್ಥಿತಿಯನ್ನು ಅನುಭವಿಸಬೇಕು. ಸಿ ಸಿ ಬಿ ಕಚೇರಿಯಲ್ಲಿ ಕೆಲಸ ಮಾಡ್ತಿರುವಂಥ ಸಿಬ್ಬಂದಿಗಳು ಸೇರಿದಂತೆ B M T C depot ಅಲ್ಲಿರುವಂಥ ಸಿಬ್ಬಂದಿಗಳು ಕೂಡ ಇದೇ ರೀತಿಯಾದಂಥ ಕಷ್ಟವನ್ನು ಅನುಭವಿಸಬೇಕಾಗುತ್ತೆ. ಕ್ಯಾಮ್ರಾಮನ್ ಪೃಥ್ವಿ ಜೊತೆ ಅಜಯ್ ಗೌಡ, Guarantee News, Bengaluru.